ಸುದ್ದಿ 3, ಇದು ನಿಮ್ಮ ವಾಹಿನಿ.
ಕಾಂಗ್ರೆಸ್ ಸರ್ಕಾರ ತಮ್ಮ ಪ್ರಚಾರಕ್ಕಾಗಿ ಐಪಿಎಲ್ ಸಂಭ್ರಮಾಚರಣೆಯನ್ನು ಮಾಡಿ 11 ಜನರ ಸಾವಿಗೆ ಕಾರಣರಾಗಿದ್ದಾರೆ. ಸೂಕ್ತ ಭದ್ರತೆ ಇಲ್ಲದೆ ನಡೆದ ಕಾರ್ಯಕ್ರಮ ಅಮಾಯಕ 11 ಜನರ ಸಾವಿಗೆ ಕಾರಣವಾಗಿದೆ. ಈ ಸಂಬಂಧ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ರಾಜೀನಾಮೆ ಸಲ್ಲಿಸಬೇಕೆಂದು ಇಂದು ನಾಗಮಂಗಲ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಕಾಂಗ್ರೆಸ್ ಸರ್ಕಾರ ಮತ್ತು ಮುಖಂಡರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಭಾರತ್ ಮಾತಾ ಕಿ ಜೈ! ಕಾಂಗ್ರೆಸ್ ಸರ್ಕಾರದ ಫೋಟೋ ತೆವಲಿಗೆ ಅಮಾಯಕ 11 ಜನರನ್ನು ಬಲಿಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, 11 ಜನರ ಪ್ರಾಣಕ್ಕೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, 11 ಜನರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಿಜೆಪಿ ಮುಖಂಡರಾದ ಡಾಕ್ಟರ್ ಸದಾನಂದ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಪ್ರಚಾರದ ಹುಚ್ಚಿಗೋಸ್ಕರ ಅಮಾಯಕರನ್ನ ಬಲಿ ಕೊಟ್ಟಿದೆ. ಪೂರ್ವಭಾವಿ ತಯಾರಿ ಇಲ್ಲದೆ ಬೃಹತ್ ಕಾರ್ಯಕ್ರಮವನ್ನು ಮಾಡಿದ್ದು ಅಪರಾಧ. 11 ಜನರ ಸಾವಿನ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೆ ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರು ನೇರವಾಗಿ ಕಾರಣಕರ್ತರಾಗಿದ್ದಾರೆ. ಅವ್ರಿಗೇನಾದರೂ ಮಾನವೀಯತೆ ಮತ್ತು ಆತ್ಮಸಾಕ್ಷಿ ಇದ್ದರೆ ಕೂಡಲೇ ಅವರು ರಾಜೀನಾಮೆಯನ್ನು ಕೊಡಬೇಕು. ಹಾಗೆ ಏನು ಒಂದು ಅವರ ಈ ಒಂದು ಕಾರ್ಯವನ್ನು ತಲುಪಿಸ್ಬೇಕು, ಅದನ್ನ ನಾವು ಮಾಡಿಲ್ಲ ಅಂತ ಹೇಳಿ ತೋರಿಸ್ಲಿಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಏನು RCB, ಏನು KSCB ಅವರು, ಹಾಗೆ ಒಂದು ಏನು ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ ಒಂದು ಏನು ಕೇಸ್ ಹಾಕಿ ಅವ್ರ ಮೇಲೆ ಅವರು ಅಮಾನತು ಮಾಡಲಿಕ್ಕೆ ಹೊರಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಏನಾದರೂ ರಾಜೀನಾಮೆ ಕೊಡಲಿಲ್ಲ ಅಂದರೆ ಉಗ್ರವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರೆ ಅಂತ ಇಲ್ಲಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಮತ್ತೋರ್ವ ಬಿಜೆಪಿ ಮುಖಂಡ ವಕೀಲ ಸಿದ್ದಲಿಂಗಸ್ವಾಮಿ ಮಾತನಾಡಿ, ಖಾಸಗಿ ಸಂಸ್ಥೆ ಒಂದು ಕ್ರಿಕೆಟ್ ಟೀಮ್ ಅನ್ನು ಇಷ್ಟು ವಿಜೃಂಭಣೆಯಿಂದ ಮಾಡುವ ಅವಶ್ಯಕತೆ ಏನಿತ್ತು? ಅಭಿಮಾನಿಗಳಿಗೋಸ್ಕರ ಮಾಡಿದ್ದರೂ ಪರವಾಗಿಲ್ಲ, ಆದರೆ ಸೂಕ್ತ ಭದ್ರತೆ ಇಲ್ಲದೆ ಮಾಡಿರುವುದು ಅಪರಾಧವಾಗಿದೆ. ಇದಕ್ಕೆ ನೇರವಾಗಿ ರಾಜ್ಯ ಸರ್ಕಾರವೇ ಹೊಣೆ ಹೊರಬೇಕಾಗುತ್ತದೆ ಎಂದು ತಿಳಿಸಿದರು.
ವಿಜಯೋತ್ಸವನ್ನ ಏನು ರಾಜ್ಯ ಸರ್ಕಾರ ಆಯೋಜಿಸಿದ್ರು, ಕೇವಲ ಇದು ಯಾವುದೇ ರಾಷ್ಟ್ರೀಯತೆ ಇಲ್ಲ, ನಮ್ಮ ರಾಷ್ಟ್ರೀಯ ತಂಡನೂ ಅಲ್ಲ, ವಿದೇಶಿಯರು ಇರ್ತಾರೆ, ಆಮೇಲೆ ನಮ್ಮ ರಾಜ್ಯ ಲಾಂಛನನೂ ಇಲ್ಲ. ಇದಕ್ಕೆ ತುರ್ತಾಗಿ ಕೇವಲ ಒಂದೇ ದಿನದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡುವಂಥ ಅವಶ್ಯಕತೆನೂ ಕೂಡ ಇರಲಿಲ್ಲ. ಆಯಿತು, ಅಭಿಮಾನಿಗಳಿಗೋಸ್ಕರ ಮಾಡಿದ್ದೇ ಆದರೂ ಒಂದು ಸರ್ಕಾರ ನಡೆಸೋರಿಗೆ ಪೂರ್ವ ಸಿದ್ಧತೆ ಇರಬೇಕು, ಮುಂಜಾಗ್ರತೆ ಇರಬೇಕು. ಒಂದು ಸಂಪೂರ್ಣ ಭದ್ರತೆ ನೀಡೋದ್ರಲ್ಲಿ ಸರ್ಕಾರ ವಿಫಲ ಆಗಿದೆ. ಅದೇ ಪ್ರಯಾಗ್ರಾಜಲ್ಲಿ, ಉತ್ತರ ಪ್ರದೇಶದಲ್ಲಿ ದಿನಕ್ಕೆ ಕೋಟಿಗಟ್ಟಲೆ ಜನ ಹೋಯ್ತಿದ್ರು. ಅಲ್ಲಿ ಇದ್ದ ಒಂದು ದುರ್ಘಟನೆಗೆ ಅವಕಾಶ ಆಗಲ್ಲ. ಕನಿಷ್ಠ ಅಂದ್ರು 60 ಕೋಟಿ ಜನ ಅಲ್ಲಿ ಹೋಗಿ ಪ್ರಯಾಗ್ರಾಜಲ್ಲಿ ಸ್ನಾನವನ್ನ ಮಾಡಿದ್ರು, ಪವಿತ್ರ ಸ್ನಾನವನ್ನ ಮಾಡಿದ್ರು. ಅಂತ ಇದ್ರಲ್ಲಿ ಆಗದಂತ ಇದು ಕೇವಲ 1 ಲಕ್ಷ ಜನನ್ನ ಇವ್ರು ನಿಯಂತ್ರಿಸಕ್ಕೆ ವೈಫಲ್ಯತೆ ಅವ್ರೆ ಅಂದ್ರೆ ಇವರು ಸರ್ಕಾರ ನಡೆಸಕ್ಕೆ ಯೋಗ್ಯತೆ ಇಲ್ಲ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಪ್ರವೀಣ್ ಕುಮಾರ್, ಸಂತೋಷ್, ಕಲ್ಲಿನಾಥಪುರ ಪರಮೇಶ್, ತುಳಸಿ, ಪಾರ್ವತಮ್ಮ, ನಂಜುಂಡೇಗೌಡ, ಬಾಲಕೃಷ್ಣ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.